ಗೌರ್ಮೆಂಟ್ ಅವರು ಜಮೀನ್ ಕೊಡೋದು ನೀನು ಉಳುಮೆ ಮಾಡ್ಕೊಂಡು ತಿನ್ಲಿ, ಆ ಜಾಗದಲ್ಲಿ ಇರ್ಲಿ ಅಂತ.
ಹೌದು ಮೇಡಮ್, ನಾವು
ನೀನ್ ಬೆಂಗಳೂರಿಗೆ ಹೋಗ್ಬಿಟ್ಟಿದ್ಯಾ, ಬೇರೆಯವ್ರು ಯಾರೋ ಬಂದು ಎನ್ಕ್ರೋಚ್ಮೆಂಟ್
ಅಲ್ಲ ಮೇಡಮ್, ನಾನು AC ಕೋರ್ಟಲ್ಲಿ ಮೇಡಮ್ ಮಾಡಿಲ್ಲ. AC ಕೋರ್ಟಲ್ಲಿ ಇದ್ದಲ್ಲ ಮೇಡಮ್.
ಮೇಡಮ್, ಈಗ ಡಾಕ್ಯುಮೆಂಟ್ ಎಲ್ಲ ಕೋರ್ಟ್ ಇಂದ ಆಗೋವರೆಗೂ ಇಲ್ಲ, ಇಲ್ಲ, ಒಂದ್ ನಿಮಿಷ. ಡಾಕ್ಯುಮೆಂಟ್ ಎಲ್ಲಾನು ಕೋರ್ಟ್ ಕಡೆಯಿಂದ ಲೀಗಲ್ ಆಗಿ ಆಗೋವರೆಗೂ ಅವ್ರು ಏನ್ ಮಾಡ್ತಿದ್ದಾರೆ, ಬೆಂಗಳೂರಲ್ಲಿ ದುಡಿತಾ ಇದ್ದಾರೆ. ಲೀಗಲ್ ಆಗ್ದಿರ ಹೋಗಿ ಲ್ಯಾಂಡ್ ಅಲ್ಲಿ ಪೊಸಿಷನ್ ಕೂರಕ್ ಆಗುತ್ತಾ? ಅವರು ಮಾವಿನ ತೋಪು, ಮಾವಿನ ಮರ
ಹಾಗಾದ್ರೆ ಒಟ್ನಲ್ಲಿ ಇವ್ರ ಜಮೀನ್ ವಿವಾದದಲ್ಲಿದೆ ಈಗ.
ವಿವಾದ ಇಲ್ಲ.
ಯಾರೋ ದಾರಿಯಲ್ಲಿ ಹೋಗೋದು ನಂದು ಅಂದ್ರೆ ಆಗ್ತದ?
ಅಣ್ಣ, AC ಕೋರ್ಟಿಂದ DC ಕೋರ್ಟಿಂದ ಆಜ್ಞೆ ಆಗಿರ್ಬೇಕಾದ್ರೆ ತಹಸೀಲ್ದಾರ್ ಮೇಡಮ್ ಅವರು ಪೊಲೀಸ್ನವರ ಒಂದು ಸೆಕ್ಯೂರಿಟಿ ತಗೊಂಡು ಅಲ್ಲಿ ಹದ್ಬಸ್ ಮಾಡಿ ಅಂತೇಳಿ ಪೊಲೀಸ್ನವರು ಆಜ್ಞೆ ಮಾಡಿದ್ರೆ, ಪೊಲೀಸ್ನವ್ರು ಫೋನ್ ಮಾಡಿ ನಿಮ್ ತಹಸೀಲ್ದಾರ್ ನೋಟಿಸ್ ಕೊಟ್ಟಿದಾರಲ್ಲ, ಇಲ್ಲಿ ಬರ್ಬೇಕು, ಸರ್ವೆ ನಡೀತಾ ಇದೆ, ಇಲ್ಲಿ ನೀವು ಬಂದು ಇಲ್ಲಿ ಸೆಕ್ಯೂರಿಟಿ ಕೊಡ್ಬೇಕು ಅಂತಂದ್ರೆ ಪೊಲೀಸ್ನವ್ರು ಹೇಳ್ತಾರೆ, ಯಾರು CPI ಹೇಳ್ತಾರೆ, ಸತೀಶ್ ಅವರು, ಸರ್ಕಲ್ ಇನ್ಸ್ಪೆಕ್ಟರ್, ಗ್ರಾಮಾಂತರ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ತಾರೆ, ತಹಸೀಲ್ದಾರ್ ಮೇಡಮ್ ಅವ್ರಿಗೆ ಅಧಿಕಾರ ಇಲ್ಲ, ನಾವಲ್ಲಿ ಪ್ರೊಟೆಕ್ಷನ್ ಕೊಡೋದಕ್ಕೆ ಅಂತ.
ಇಲ್ಲ ಸತೀಶ್ ಅವರೇ, ಅವರು ಅಮೌಂಟ್ ಕಟ್ಟಬೇಕಾಗಿದೆ, ಅದಕ್ಕೆ ನನ್ಗೆ ಹೇಳಿರ್ತಾರೆ.
ಸರಿ ಮೇಡಮ್, ಆಯ್ತು, ಅದಾಗ್ಲಿ ಮೇಡಮ್. ಇವತ್ತು SP ಕಚೇರಿಗೆ ನಾನೊಬ್ಬ ಜನಪ್ರತಿನಿಧಿಯಾಗಿ SP ಅವ್ರ ಹತ್ರ ಹೋಗಿ ನಾನೊಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ನನ್ನ ಕಣ್ಮುಂದೆನೆ ಒಬ್ಬ SC ಸಮುದಾಯಕ್ಕೆ ಸಂಬಂಧಪಟ್ಟವ್ರ ಮೇಲೆ ಲಾಂಗು ಮಚ್ಚು ಕತ್ತಿಗೆ ಎತ್ಕೊಬಂದ್ರು ಅಂತ ಹೇಳಿ ದೌರ್ಜನ್ಯ ಮಾಡಿರೋ ವಿಡಿಯೋ ರೆಕಾರ್ಡ್ಸ್ ಇದೆ ನಮ್ಮ ಹತ್ರ. ಪೊಲೀಸರು ಬಂದಿದ್ರೆ ಮತ್ತೆ ಪೊಲೀಸರು ನಾವು 112 ನಾವು ಕಾಲ್ ಮಾಡಿ ಪೊಲೀಸರು ಕರ್ಸ್ಕೊಂಡ್ರೆ, ಪೊಲೀಸರು ಬರೋದಕ್ಕಿಂತ ಮುಂಚೆನೆ ಪೊಲೀಸರ ಮುಂದೆನೆ ಈ ಸರ್ವೇರ್ ಯಾರಿದಾರ, ಏಯ್ ಆ ಸರ್ವೇರ್ನೆಲ್ಲ ಕಟಾಕ್ರು ಮಚ್ಚೆತ್ಕೊ ಬಂದ್ರು ಅಂತಾರಲ್ಲ. ಇವತ್ತು ನಾವು ಕಾನೂನು ನಾವೇ ಮೇಡಮ್ ಫಾಲೋ ಮಾಡ್ಬೇಕು? ನಮ್ಗಿಲ್ವಾ ಲಾಂಗು ಮಚ್ಚು? ನಾವು ಲಾಂಗು ಮಚ್ಚು ಎತ್ಕೊಂಡು ಹೋಗ್ತಾರಲ್ವಾ? SP complaint ಕೊಟ್ಟಿದ್ದೀನಿ, ಇವತ್ತವರೆಗೂ SP action ತಗೊಂಡಿಲ್ಲ.
ಯಾವುದೇ
ನಾವ್ಯಾಕೆ ನಾವು ಈ ಕಾನೂನನ್ನ ಫಾಲೋ ಮಾಡ್ಬೇಕು? ನಾವು ಹೋಗ್ತೀವಿ ಲಾಂಗು ಮಚ್ಚು ಎತ್ಕೊಂಡು.
ಯಾರು ಅವರೇ
ಏನ್ ಅನ್ಕೊಂಡಿದೀರಾ? ಇವತ್ತು ನಾವು ಇಷ್ಟು ಕಾನೂನುಬದ್ಧವಾಗಿ ನಾವು ನಡವಳಿಕೆ, ನಮ್ಮ ನಡವಳಿ ಕಾನೂನುಬದ್ಧವಾಗಿ ಇದ್ರೂ ಸಹ ನಾವ್ ಯಾಕೆ ನಾವು ದಿನನಿತ್ಯ ನಾವು ಅಧಿಕಾರಿಗಳ ಮೇಲೆ ದೂಷಣೆ ಮಾಡ್ಬೇಕು? ನಿಮ್ಮ ಕರ್ತವ್ಯ ನೀವು ಕರೆಕ್ಟ್ ಆಗಿ ಮಾಡೋದಾದ್ರೆ ನಾವ್ಯಾಕೆ ದೂಷಣೆ ಮಾಡ್ತೀವಿ? ನಮ್ಗೇನಾದ್ರು ಆಸೆನಾ ಅಧಿಕಾರಿಗಳ ಮೇಲೆ ದೂಷಣೆ ಮಾಡ್ಬೇಕು ಅಂತ? ನಮ್ಗೇನಾದ್ರು ಆಸೆನಾ?
ಮೇಡಮ್, ಇದು
ಈ ಕೂಡಲೇ ಇರಪ್ಪ, ಈ ಕೂಡಲೇ ಅವ್ರಿಗೆ ಹದ್ದುಬಸ್ತು ಮಾಡಿ ಅವ್ರ ಜಮೀನ್ ಕೊಡ್ಬೇಕು, ಅವ್ರು ವ್ಯವಸಾಯ ಮಾಡ್ಕೊಂಡು ಅವ್ರು ಜೀವನ ಮಾಡ್ಬೇಕು ಅವ್ರು. ಮೇಡಮ್, ದಯವಿಟ್ಟು ನಾನು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಈಗ ನಿನ್ ಪೊಸಿಷನ್ ಯಾರು ಯಾರು ಇದು ಮಾಡ್ಕೊಂಡಿರೋದು?
ಮೇಡಮ್, ಪೊಸಿಷನ್
ಯಾರು ಇವರೇ ಇದ್ದಾರೆ ಮೇಡಮ್ ಪೊಸಿಷನ್ ಅಲ್ಲಿ?
ಹೋದ್ರೆ ಗಲಾಟೆ.
ಹೋದ್ರೆ ಗಲಾಟೆ ಮಾಡ್ತಾರೆ ಮೇಡಮ್.
ಮೇಡಮ್, ಡಾಕ್ಯುಮೆಂಟ್ ನೋಡ್ಲಿ ಮೇಡಮ್, ಡಾಕ್ಯುಮೆಂಟ್ ನೋಡ್ಲಿ. ಇಲ್ಲಪ್ಪ ಇವ್ರಿಗಿಲ್ಲ, DC ಮಾಡಿರೋದು AC ಮಾಡಿರೋದು ರಾಂಗ್ ಇದೆ ಅಂತಂದ್ರೆ ಅಲ್ಲೇ ಅರ್ಧ ಬಿಸಾಕಿ ಪೊಸಿಷನ್ ಅವ್ರಿಗೆ ಕೊಟ್ಬಿಡಿ.
ಇನ್ನೊಂದು ಮೇಡಮ್, ಮೇನ್ ಉದ್ದೇಶ ಮೇಡಮ್, ಅಲ್ಲಿ 387 ಎಕರೆ ಏನೋ ಇದೆ. ಅದರಲ್ಲಿ ಇವರು 57 ಅಲ್ಲಿ ಅಪ್ಲಿಕೇಶನ್ ಹಾಕೊಂಡಿದಂತೆ. ಅದಕ್ಕೆ ಇವ್ರನ್ನ ಬಿಡದೆ ಅಡ್ಡ ಮಾಡ್ತಾರೆ.
ಈಗ ನೀವು ಅದೇನೋ ನಾಮಿನಲ್ ಫೀಸ್ ಕಟ್ಟಬೇಕಾಗಿತ್ತಲ್ಲ, ಅದು ಕಟ್ಟಿದ್ರ?
ಮೇಡಮ್, ಸರ್ವೆ ಆಗಿದೆ ಮೇಡಮ್, ಸ್ಕೆಚ್ ಕೊಟ್ಟಿರೋದು ಮೇಡಮ್.
ಕಟ್ಟಿಲ್ವಾ? ವಿಜಯಲಕ್ಷ್ಮಿ ಅವ್ರದ್ದು ಏನೋ ಪ್ರಾಬ್ಲಮ್.
ಇನ್ನೊಂದು ಪಿ ನಂಬರ್ ದುರಸ್ತಿ ಆರ್ಡರ್ ಆದಾಗ್ನಿಂದ ಮಿಸ್ಸಿಂಗ್ ಅಪ್ಲಿಕೇಶನ್ ಜಾಸ್ತಿ ಬರ್ತಾ ಇದೆ.
ಅದು ಇಲ್ಲ ಇಲ್ಲ, ಪೊಲೀಸ್ ಪ್ರೊಟೆಕ್ಷನ್ಗೆ
ಎಲ್ಲ ಮಿಸ್ಸಿಂಗ್ ಮಿಸ್ಸಿಂಗ್ ಮಿಸ್ಸಿಂಗ್. DC ಕಚೇರಿ 16 ತಾರೀಕು ಮೀಟಿಂಗ್ ಇದೆ, ಅಲ್ಲಿಗೆ ಹೋಗಿ ಅಂತಾರೆ. ಯಾವ ಪಿ ನಂಬರ್ ದುರಸ್ತಿ ವಿಷಯ ಬಂದಾಗ
ಯಾರು ಹೇಳಿದ್ದು ಅಲ್ಲಿ ಹೋಗಿ ಅಂತ? DC ಕಚೇರಿಗೆ ಹೋಗಿ ಅಂತ ಯಾರು ಹೇಳಿದ್ದು?
DC ಕಚೇರಿಯಲ್ಲಿ ಮೇಡಮ್ Some ಎಲ್ಲ ಬ್ರೋಕರ್ಸ್
ಇದೇ CP.
ಯಾರು ಹೇಳಿದ್ರು?
ಹೇಳೋದು ಮೇಡಮ್. ಇವಾಗ ಮಿಸ್ಸಿಂಗ್ ನಾನು ಒಂದು ಹೇಳ್ತೀನಿ ಮೇಡಮ್, ಇದಾಯ್ತಲ್ಲ ಇವಾಗ ಸರ್ಕಾರದ ಆದೇಶ ಆಯ್ತು, ಪಿ ನಂಬರ್ ದುರಸ್ತಿ ಮಾಡಿ ಅಂತ.
ಓಕೆ, ಅಲ್ಲ ಅದು ನಮ್ಮ ಕರ್ತವ್ಯ, ನಾವು ಮಾಡ್ಕೊಡ್ತೀವಿ.
ನೀವು ಮಾಡ್ತೀರಿ ಮೇಡಮ್.
ಅಲ್ಲ ನಿಮ್ಮ
ನಿಮ್ಮ ಸ್ಟಾಫ್ ಏನ್ ಮಾಡಿದೆ, P number missing, P number ದುರಸ್ತಿ ಮಾಡಿ ಅಂದ ತಕ್ಷಣ ಮಿಸ್ಸಿಂಗ್ ಅಪ್ಲಿಕೇಶನ್ ಜಾಸ್ತಿ, ಒರಿಜಿನಲ್ ರೆಕಾರ್ಡ್ಗಳೇ ಇಲ್ಲ ಅಲ್ಲಿ.
ಯಾರ ಅಲ್ಲ ಅಲ್ಲ, ನಾವು ಮಾಡ್ಕೊಡ್ತೀವಿ ಮಿಸ್ಸಿಂಗ್ ಫೈಲಲ್ಲಿ.
ಯಾಕೆ ಮಾಯ ಆಯ್ತು?
ನಿಮ್ಗೆ ಯಾರು DC ಆಫೀಸ್ಗೆ ಹೋಗಿ ಅಂತ ಹೇಳಿದ್ದು?
ಅಲ್ಲಲ್ಲ, ಅದಲ್ಲ ಮೇಡಮ್,
ಅಲ್ಲಿ ಮೀಟಿಂಗ್ ಇದೆ 16ನೇ ತಾರೀಕು, ಅಲ್ಲಿ ಹೋಗಿ ಮಾತಾಡಿ.
ಅಲ್ಲ, ಮೀಟಿಂಗ್ ಇದ್ರೆ ನಾನು ತಗೊಂಡೋಗ್ತೀನಿ, ನಾನು ರೆಪ್ರೆಸೆಂಟ್ ಮಾಡ್ತೀನಿ,
ಮಿಸ್ಸಿಂಗ್ ಕಮಿಟಿ
That is that fact.
ಮಾಡಿಸ್ಕೊಂಡ್ ಬರ್ತೇನೆ. ನೀವು ಹೋಗ್ಬೇಕಾಗಿಲ್ಲ ಅಲ್ಲ.
ಮೇಡಮ್, ನೀವು ಹೋಗುವಂತ
ಆ ರೀಸನ್ ನಾವು ಹೋಗೋ ಅಷ್ಟಲ್ಲ ಮೇಡಮ್, ನಾವು ಮಾಡ್ಕೊಡ್ತೀವಿ, ಬ್ರೋಕರ್ಸ್ ಇಷ್ಟಾಗುತ್ತೆ ಅಂತ ಅದು ಕೇಳ್ತಾ ಇದಾರೆ. ನಮಗ್ ಗೊತ್ತಿಲ್ಲ 16 ಇರೋದು.
ಬ್ರೋಕರ್ಸ್ ಕೇಳ್ತಾ ಇರೋ.
ಬ್ರೋಕರ್ಸ್ ಇಲ್ಲಿ ಯಾಕೆ ಒಳಗಡೆ ಬರ್ತಾರೆ ನನಗೆ
ಅಲ್ಲ,
ಅಣ್ಣ
ಗೊತ್ತಿಲ್ಲ. ಒಳಗಡೆ
ಯಾರ ಅಲ್ಲ,
ನೋಡಿ
ಬಂದು ಆ ಬ್ರೋಕರ್ಸ್
ಯಾವ ಬ್ರೋಕರ್ ಯಾರಾದ್ರೂ ಹೇಳ್ತೀರಾ?
ನೋಡಿ ನೋಡಿ, 2011ರಲ್ಲಿ ಇರುವಂತ ಡಾಕ್ಯುಮೆಂಟ್ 2025ರಲ್ಲಿ ಇಲ್ಲ ಅಂದ್ರೆ ನಮ್ಮ ಡಾಕ್ಯುಮೆಂಟ್ ಎಷ್ಟು ಲಕ್ಷಗೆ ಎಷ್ಟು ಕೋಟಿಗೆ ನೀವು ಸೇಲ್ ಮಾಡ್ಕೊಂಡ್ರಿ?
ಅಲ್ಲ, ದಯವಿಟ್ಟು ಬ್ರೋಕರ್ಸ್ ಯಾರಾದ್ರೂ ಅಲ್ಲ ಬೇಡ, ಹಂಗ ಯಾರಾದ್ರೂ ಬ್ರೋಕರ್ಸ್ ಇಲ್ಲಿದ್ರೆ ಹೇಳ್ತೀರಾ?
ಇದಾರೆ ಮೇಡಮ್, ಅದೇ ಆಗ್ತಾ ಇರೋದು.
ಈ ತರ ಡಾಕ್ಯುಮೆಂಟ್ ಎಷ್ಟು ಜನರದಿಲ್ಲ, ಎಲ್ಲಾರ್ನು ಕರ್ಸೋಣ
ಯಾರು ಮಿಸ್ಸಿಂಗ್ ಹೆಂಗ್ ಹಾಕ್ತಾರೆ, ಹೆಂಗ್ ತೆಗಿತಾರೆ ರಿಕಾರ್ಡ್ ಇವರು?
ಸತೀಶ್ ಅವರೇ, ನೀವೊಂದು ಕಂಪ್ಲೇಂಟ್ ಕೊಡಿ ನನಗೆ ರೈಟಿಂಗ್ ಅಲ್ಲಿ.
ರಿಕಾರ್ಡ್ ಫೈಲ್ಗಳಲ್ಲಿ ಹೆಂಗ್ ತೆಗಿತಾರೆ ನಮ್ಗೆ ಆಶ್ಚರ್ಯ.
ಮೇಡಮ್. ಕೊಡ್ತೀನಿ ಈಗ SP CP ಅವ್ರು ಬರ್ತಿದಾರ,
ಅಲ್ಲ, ನೀವು ರೈಟಿಂಗ್ ಅಲ್ಲಿ ಕೊಡಿ ನನಗೆ,
ನಾನು ಕೊಡ್ತೀನಿ ಅಣ್ಣ. ಅದು ರೇಟಿಂಗ್ ಅಲ್ಲಿ ಕಂಪ್ಲೀಟ್ ಒಂದು ಬರೀ ಅಣ್ಣ ಈಗ
ಕೊಡಿ ಅದು ದಾಖಲೆ ಕೊಡಿ, ಅದು ಪರಿಶೀಲನೆ ಮಾಡೋಣ. ಅದು ನಿಮ್ಗೆ ಕೋರ್ಟಿಂದ ಆಗಿದೆಯಲ್ಲ, ಅದು ಕೊಡಿ ನನಗೆ.
ಅದು ಒರಿಜಿನಲ್ ಫೈಲ್ಸ್ ಎಲ್ಲ ಇದೆ. ಒಂದು ಲೋಕಾಯುಕ್ತಲ್ಲೂ ಒಂದು ಕಾಪಿ ಇಲ್ಲೇ ಕಳ್ಸಿಕೊಟ್ಟಿದ್ದಾರೆ. ಇವಾಗ ನಾಪತ್ತೆ ಏನೋ ಒಂದು ತಿಂಗಳಿಂದ, ಒಂದು ತಿಂಗಳಿಂದ
ಈ ಒಂದು ಗ್ರ್ಯಾಂಟ್ ಇಲ್ಲ ಇಲ್ಲ ಕೇಳಿ, ಅಲ್ಲಿ ಗ್ರ್ಯಾಂಟ್ ಫೈಲ್ ಇಲ್ಲ ಅಂದ್ರೂ ಕೂಡ ಅವ್ರಿಗೆ ಮಂಜೂರಾಗಿರ್ತಕ್ಕಂಥ ಸಾಗುವಳಿ ವಿತರಣಾ ವತಿನಲ್ಲಿ ನಾವು ನಂಬರ್ ಚೆಕ್ ಮಾಡಿ ಅವ್ರ ಗ್ರ್ಯಾಂಟ್ ಆಗಿರೋದು ನೈಜತೆಯಿಂದ ಕೂಡಿದ್ರೆ ನಾವು ಖಂಡಿತ ಅವ್ರಿಗೆ ಬಿಡಿಸ್ಕೊಡ್ತೀವಿ, ಬಿಡಿಸ್ಕೊಡ್ತೀವಿ.
ಇದೆ ಮೇಡಮ್, ಎಲ್ಲ ಇದೆ, ರಿಕಾರ್ಡ್ಸ್ ಇದೆ, ರಿಕಾರ್ಡ್ಸ್ ಇದೆ, ಆಲ್
ಬರ್ದು ಕೊಡಿ ಅದು.
ದಯವಿಟ್ಟು madam.
ರೆಕಾರ್ಡ್ಸ್ are
ನಾನು ಸರ್ವೆಗೆ ಡೇಟ್ ಫಿಕ್ಸ್ ಮಾಡಿದ್ದೆ, ನಾನು ಅವತ್ತೇ ಹೇಳಿದೆ, ಅದೇನ್ ಅಮೌಂಟ್ ಇದೆಯೋ ಕಟ್ಕೊಂಡ್ ಬನ್ನಿ ಅಂತ ಹೇಳಿದೆ. ನೀವು ಇದುವರೆಗೂ ಕಟ್ಟಿಲ್ಲ. ನಾವು ಡೇಟ್ ಫಿಕ್ಸ್ ಮಾಡಿ ನೀವು ಕಟ್ಕೊಂಡ್ ಬನ್ನಿ, ನಾವು ಫಿಕ್ಸ್ ಮಾಡಿ ಮಾಡ್ಕೊಡ್ತೀವಲ್ಲ,
ಮೇಡಮ್, ಖಂಡಿತವಾಗ್ಲೂ ಈಗಲೇ ಅವ್ರು SP ಕಚೇರಿಯಲ್ಲಿ ಕಟ್ತಾರೆ, ಈಗಲೇ SP ಕಚೇರಿಯಲ್ಲಿ ಕಟ್ತಾರೆ.
ಕಟ್ಕೊಂಡ್ ಬನ್ನಿ ಸತೀಶ್, ನಾನು ಡೇಟ್ ಫಿಕ್ಸ್ ಮಾಡ್ಕೊಡ್ತೀನಿ.
ಎಸ್ ಮೇಡಮ್.
ಯಾರು ಮೇಡಮ್ ನಿಮ್ಗೆ ಹೇಳೋದು?
ಅವರು
ಅದು ಬಿಡಿ ಮಾತು, ನೀವು ಪರ್ಸನಲ್ ಕಂಪ್ಲೇಂಟ್ ನೀವು ಅಲ್ಲಿ FIR ಮಾಡಿಸ್ಬೇಕಾಗ್ತದೆ. ನಿಮ್ಮ ಮೇಲೆ ಯಾರು ದೌರ್ಜನ್ಯ ಮಾಡಕ್ ಬಂದ್ರು ಅವ್ರ ಮೇಲೆ ನೀವು FIR ಮಾಡಿಸಿ. ಇದಕ್ಕೆ ನಾನು ಆಲ್ರೆಡಿ 2 ಸರಿ ಸರ್ವೆಗೆ ಹಾಕಿದ್ದೀನಿ, ಅರ್ಥ ಆಯ್ತಾ? ಹಾಕಿದೀನಿ ತಾನೆ? ನಮ್ಮ ರೆವಿನ್ಯೂ ಅಫಿಷಿಯಲ್ಸ್ ಅಲ್ಲಿ ಬಂದಿದ್ದಾರೆ ತಾನೆ?
ಬಂದಿದ್ದಾರೆ.
ಬಂದಿದ್ದಾರೆ, ಗಲಾಟೆ ಆಗಿದೆ, ಗಲಾಟೆ ಆಗಿದೆ. We need protection. ನಾವು ಪ್ರೊಟೆಕ್ಷನ್ ಕೇಳಿದಾಗ ಏನಾಯ್ತು, ಏನೋ ನಾಮಿನಲ್ ಫೀಸ್ ಕಟ್ಟಬೇಕು ಅಂತಂದ್ರು, ಅದನ್ನ ಕಟ್ಕೊಂಬನ್ನಿ, ನಾನು ಇನ್ನೊಂದು ಡೇಟ್ ಕೊಡ್ತೀನಿ ಅಂತಂದೆ. ನೀವು ಇದುವರೆಗೂ ಕಟ್ಟಿಲ್ಲ, ಹಂಗಾಗಿ ನಾನು ಡೇಟ್ ಫಿಕ್ಸ್ ಮಾಡಕ್ ಆಗಿಲ್ಲ. ಅರ್ಥ ಆಯ್ತಾ? ದಯವಿಟ್ಟು ನೀವು ಆ ಕೆಲಸ ಮಾಡ್ಕೊಡಿ, ಹೋಗಿ ಮಾಡ್ಕೊಬನ್ನಿ, ಡೇಟ್ ಫಿಕ್ಸ್ ಮಾಡ್ತೀನಿ, ಮುಗಿಸ್ಕೊಡ್ತೀನಿ.
ಮೇಡಮ್, ನೀವು ಒಂದ್ಸರಿ ಲೆಟರ್ ಕೊಟ್ಟಾಗ ನಂಗೆ ಸ್ಟೇಷನ್ಗೆ ಲೆಟರ್ ಕೊಟ್ಟಾಗ ಅಲ್ಲಲ್ಲ, ಪ್ರೊಟೆಕ್ಷನ್ ಲೆಟರ್ ಕೊಡಿ ಅಂದಾಗ ಆ ಪೊಲೀಸ್ ಇನ್ಸ್ಪೆಕ್ಟರ್ ಫೀಸ್ ಕಟ್ಟಬೇಕು ಅಂತ ಹೇಳ್ಬೇಕಲ್ವಾ?
ಹಾ, ಅದ್ ಬಿಡಿಪ, ಅದ್ ಪೊಲೀಸ್ ಅವ್ರು ಯಾರು ಅವ್ರು ಕೊಡಕ್ಕೆ ಅಂದ್ರೆ ಅದ್ ಫೀಸ್ ಕಟ್ಬೇಕಾಗಿತ್ತು ಹೇಳಿದಾರೆ.
ನಮ್ಗೆ ಏನ್ ಕೊಟ್ರು ಲೆಟರ್ ಅವರು? ನಂಗ್ಲಿಯಲ್ಲಿ ಕರ್ಗ ಇರೋದ್ರಿಂದ ಇವಾಗ ನಮ್ ಸಿಬ್ಬಂದಿ ಕೊರತೆ ಇದೆ, ನೆಕ್ಸ್ಟ್ ಡೇಟ್ ತಗೊಬನ್ನಿ ಅಂತ ಹೇಳಿ ಮೇಡಮ್ ಅವ್ರು ಲೆಟರ್ ಕಳ್ಸಿದ್ರು. ಆವತ್ತು ಆ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಯಾಕೆ ನಮ್ಗೆ ಮಾತಾಡಲಿಲ್ಲ SP ಕಚೇರಿಯಲ್ಲಿ ಫೀಸ್ ಕಟ್ಟಬೇಕು ಅಂತ? ಏನು ಈ ರಾಜಕಾರಣಿಗಳನ್ನ ಹಿಂದೆ ಇಟ್ಕೊಂಡು ನೀವು ಆಟ ಆಡೋ ತರ ಇದ್ರೆ ನಾವು ಕೂಡ ರಾಜಕಾರಣ ಮಾಡ್ತೀವಿ ಮೇಡಮ್.
ಸತೀಶ್ ಅವರೇ,
ಅಷ್ಟು ನೋವಾಗ್ತಿದೆ ಮೇಡಮ್.
ಇವತ್ ಕಟ್ಕೊಂಬನ್ನಿ, ನಾನು ಮಾಡ್ಕೊಡ್ತೀನಿ ಕೆಲಸ, ಹೋಗಿ.
ಲಾಂಗು ಮಚ್ಚ ಎತ್ಕೊಂಡ್ ಬರ್ತೀವಿ ಅಂತಾರೆ ಮೇಡಮ್. ಲಾಂಗು ಮಚ್ಚ ಎತ್ಕೊಂಡ್ ಬರ್ತೀವಿ ಅಂತಾರೆ.
ಮೇಡಮ್, ಅದೆಲ್ಲ ಮಾಡ್ತೀವಿ ಮೇಡಮ್, ಒಂದ್ ನಿಮಿಷ
ಮಾಡ್ಸಿದೀರಾ? FIR ಮಾಡ್ಸಿದೀರಾ?
FIR SP FIR ಮಾಡ್ಸಿದ್ರೆ ಇವತ್ತು ಹೋಗಿ SP ಕೂಡ ಆಕ್ಷನ್ ತಗೊಂಡಿಲ್ಲ. ಹೋಗಿ ಇವಾಗ ಹೋಗ್ಬಿಟ್ಟು
ನಿಮ್ಗೆ 2 ಸಾರಿ ನಾನು ಹಂಗೆ ಹಾಕೊಟ್ಟಿಲ್ವಾ ಸರ್ವೆಗೆ? ಅಲ್ಲಿ ಪ್ರೊಟೆಕ್ಷನ್ ಅಲ್ಲಿ ಗಲಾಟೆ ಆಗಿದ್ದಕ್ಕಲ್ವಾ ಬಂದಿದ್ದು? ಹಾ, ನೀವು ಅದೇನ್ ಫೀಸ್
ಮೇಡಮ್.
ಆಯ್ತಮ್ಮ,
ಇದೆಯೋ ಅದು ಕಟ್ಕೊಂಬನ್ನಿ.
ಆಯ್ತು ಮೇಡಮ್, ಒಂದೇ ಒಂದು
SP ಕಚೇರಿ
ನಾಮಿನಲ್ ಫೀಸ್ ಕಟ್ಕೊಂಬನ್ನಿ, ನಾಳೆನೆ ಬಿಡಿಸ್ಕೊಡ್ತೀನಿ.
ಬಂದ್ರೆ ಅವರು ಕೊಡ್ತಾರೆ.
ಹಾ,
ತಾಲೂಕು ಆಫೀಸಲ್ಲಿ ಎಲ್ಲ ಎಂಪ್ಲಾಯೀಸ್ ಮೇಲೆ ಕ್ರಮ ತಗೋಬೇಕು. ಬಹಳ ವರಸ್ತಾಗಿದ್ದಾರೆ ಮುಳಬಾಗಲಲ್ಲಿ.
ನನ್ಗೆ ಕೊಡ್ರಪ್ಪ, ನನಗೆ ಅರ್ಜಿ
ಕೊಡಿ
ಬಬಣ,
ಕೊಡಿ, ಈ ರೀತಿ
ಫಸ್ಟ್ ಇವರಿಬ್ಬರು
ಅದು ಅರ್ಜಿ ಕೊಡಿ ಅಣ್ಣ,
ಆಗಿದೆ, ಹಿಂಗಾಗಿ.
ರಿಕಾರ್ಡ್ ಸೆಕ್ಷನ್ ಮೈನ್ ಇದೆ, ಅವ್ರ ಮೇಲೆ FIR ಹಾಕಿ ಒಳಗಡೆ ತಳ್ಳಿದ್ರೆ ಇಡೀ ಆಫೀಸ್ ಎಲ್ಲ ಸರಿ ಹೋಗುತ್ತೆ.
ಬರೀರಿ ಬೇಗ ಬೇಗ.
ಆಯ್ತು, ಹಾಕೋಣ, FIR ಮಾಡ್ಸೋಣ.
ಅವ್ರನ್ನ ಹಾಕ್ಲೇಬೇಕು. ಏನ್ ರಕ್ತ ಕುಡಿತಾರ ರೈತರು, ರಕ್ತ ಕುಡಿತಾರೆ ವರ್ಷಾನುಗಟ್ಟಲೆ.
ಮೇಡಮ್, ಒಂದೇ ಒಂದು ನಿಮಿಷ.
ಅಂದ್ರೆ ಬಿಸ್ನೆಸ್ ಹೈಯೆಸ್ಟ್ ಲ್ಯಾಕ್ಸ್ ಟುಗೆದರ್ ಹೋಗ್ತಾ ಇರೋದು ರೆಕಾರ್ಡ್ ಸೆಕ್ಷನ್.
ನಮಗೆ ನಮ್ ಯಾವುದು
ಲಕ್ಷಗಳು ಯಾಕೆ ಮಿಸ್ ಆಯ್ತಾದ್ರೆ ಮಿಸ್ ಆಗಿದೆ ಕಾರಣನೇ ದುಡ್ಡುಗೋಸ್ಕರ ಮಿಸ್ ಆಗಿದೆ.
ಕೊಡಿ,
ಎಷ್ಟು ಮಿಸ್ ಆಗಿದೆ, ಎಷ್ಟು ಮಿಸ್ಸಿಂಗ್, ಎಷ್ಟು
ಆದಾಗ
ಕೊಡಿ ಆಕ್ಷನ್.
ಅಪ್ಲಿಕೇಶನ್ ಇದೆ ಕೇಳಿ.
ಮೇಡಮ್ ಅವರೇ, ಕಳ್ಳತನ ಆಗಿದೆ, ಸುಟ್ಟೋಗಿದೆ, ಟೇಪ್ ರಿಪೋರ್ಟ್ ಕೊಡ್ಬೇಕು.
ಮಿಸ್ಸಿಂಗ್ ಯಾಕೆ ಆಗ್ತಾ ಇದೆ? ಇದು ನೇರವಾದ ಇವಾಗ ನಮ್ಮ ಹತ್ರ ಇರೋ ಹಳೇದು ಕೊಟ್ಟಿದ್ದಾರೆ, ಇವಾಗ ಮಿಸ್ಸಿಂಗ್ ಆಯ್ತು, ಯಾರೋ ದುಡ್ಡು ಕೊಟ್ಟಿರೋ ತಗೊಂಡಿದ್ದಾರೆ ಪಕ್ಕದಲ್ಲಿ.
ಅದೇನು ಆಯ್ತು, ಅದು ಒರಿಜಿನಲ್.
ಆ ಹಳ್ಳಿಯವ್ರು ಯಾರೋ ಒಂದು ಬಿಸಾಕಿ ಎಲ್ಲ ಸಾಗುವಳಿ ಚಡ್ಡಿ ಕಿತ್ತಾಕಿದ್ದಾರೆ.
ಈಗ ಎನ್ಕ್ವೈರಿ ಮಾಡ್ಸೋಣ ಕೊಡಿ.
Yes madam.
ಅದು ಮಾಡಿ ಮೇಡಮ್.